ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಬಹಳ ಆತ್ಮೀಯರು, ಬೇಕಾಗಿರ್ತಕ್ಕಂತಹ ವ್ಯಕ್ತಿ, ಅದು ನಿಮ್ಮ ಸಂಬಂಧದಲ್ಲಿರ್ಬೋದು, ಸಂಬಂಧ ರಹಿತವಾಗಿರ್ಬೋದು, ಸ್ನೇಹ ಇರ್ಬೋದು, ಪ್ರೀತಿ ಇರ್ಬೋದು, ವಿಶ್ವಾಸತನ ಇರ್ಬೋದು, ಅಥವಾ ನಿಮ್ಮ ವ್ಯಕ್ತಿತ್ವಕ್ಕೆ ಸರಿ ಹೊಂದುವಂಥ ವ್ಯಕ್ತಿ ಇರ್ಬೋದು. ಯಾರು ನಿಮ್ಮನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಉಂಟಾಗ್ತಕ್ಕಂತಹ ಕೆಲವೊಂದು ವಿಷಯಗಳಿಂದ ದೂರ ಆಗ್ತಾರೆ. ಈ ಪರಿಸ್ಥಿತಿ ಅನ್ನೋದು ನಿಮಗೆ ಬಹಳಷ್ಟು ಮಾನಸಿಕವಾಗಿ ತಂದಿರುತ್ತೆ. ಉದಾಹರಣೆಗೆ, ಏನೋ ಒಂದು ವಿಷಯವಾಗಿ ಜಗಳ ಆಗುತ್ತೆ, ಅಥವಾ ಯಾರೋ ಏನೋ ಹೇಳ್ತಾರೆ, ನೀವೇನೋ ಆ ಮಾತಿಗೆ ಬೇರೆ ರೀತಿಯಲ್ಲಿ ರಿಯಾಕ್ಟ್ ಮಾಡಿರ್ಬೋದು. ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮೇಲೆ ಅವರು ಸಂಪೂರ್ಣವಾಗಿ ಮುನಿಸ್ಕೊಂಡಿರ್ಬೋದು, ನಿಮ್ಮನ್ನು ದೂರ ಇಟ್ಟಿರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ನಿಮ್ಮನ್ನು ಹತ್ತಿರಕ್ಕೂ ಸೇರಿಸ್ಕೊಳ್ಳದೇ ಇರ್ಬೋದು, ಅಥವಾ ಸಂಪೂರ್ಣವಾಗಿ ನಿಮ್ಮನ್ನು ದೂರ ಮಾಡಿ ಯಾವುದೇ ವಿಷಯವಾಗಿ ಕೂಡ ನಿಮ್ಮನ್ನು ಹಚ್ಕೊಳ್ತಾ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಅವರ ಒಂದು ಅಗಲಿಕೆ ಅಥವಾ ಅವರು ದೂರ ಆಗಿರ್ತಕ್ಕಂಥ ಒಂದು ಸಂದರ್ಭಗಳು ನಿಮ್ಮನ್ನು ಘಾಸಿ ಮಾಡುತ್ತೆ, ಮಾನಸಿಕವಾಗಿ ನೋಯಿಸುತ್ತೆ. ನಿಮ್ಮಿಂದ ತಪ್ಪಾಗಿದ್ದರೆ ಖಂಡಿತವಾಗಿಯೂ ಅದಕ್ಕೆ ತಾವು ಕ್ಷಮಾಪಣೆ ಕೇಳಬೇಕು, ಅಥವಾ ಅವರನ್ನು ಓಲೈಸ್ಕೊಳ್ಬೇಕು, ಅಥವಾ ಅವರನ್ನು ನಾನು ಮಾತಾಡಿಸಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಮೊದಲು ಹೇಗಿದ್ವೋ ಆ ರೀತಿಯಲ್ಲಿ ಇರಬೇಕು ಎಂಬತಕ್ಕಂಥ ಮನೋಧರ್ಮ ಇರುತ್ತೆ. ಅಥವಾ ನಿಮ್ಮಿಂದ ತಪ್ಪು ಆಗದೇ ಇದ್ದರೂ ಕೂಡ ಆ ವ್ಯಕ್ತಿ ಹೀಗೆ ಮಾಡೋದಾ, ಯಾವ ಯಾವ ಸಂಬಂಧಪಟ್ಟ ಹಾಗೆ ನನ್ನನ್ನು ಈ ರೀತಿ ದೂಷಣೆ ಕೊಟ್ಟಿದ್ದಾನೆ, ಈ ರೀತಿಯಾದಂತಹ ಕೆಲವೊಂದು ಆಲೋಚನೆಗಳು ಬರ್ತಾ ಇರುತ್ತೆ. ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನೋಡಿದ್ದೀವಿ, ಹಾಗಾಗಿ ತಿಳಿಸ್ತಾ ಇದ್ದೇನೆ. ನಿಮ್ಮ ಆತ್ಮೀಯರು, ನಿಮ್ಮ ಒಂದು ಪ್ರೀತಿ ಪಾತ್ರರು ಅಥವಾ ನಿಮ್ಮ ಹಿತೈಷಿಗಳು ಬಂದು ವಿಶ್ವಾಸದ ವ್ಯಕ್ತಿ, ಅದು ಏನೇ ಆಗಿರಲಿ, ಯಾವುದೇ ರೀತಿಯಾದಂಥ ಸಂಬಂಧ ಇರಲಿ ಅಥವಾ ಸಂಬಂಧ ಇಲ್ಲದೇ ಇರಲಿ, ಆ ವ್ಯಕ್ತಿ ನಿಮ್ಮನ್ನು ಸಂಪೂರ್ಣವಾಗಿ ದೂರ ಮಾಡಿದ್ದಾರೆ, ದೂರ ಆಗಿದ್ದಾರೆ. ಹಿಂದೆ ಇದ್ದಂಥ ವಿಶ್ವಾಸದಲ್ಲಿ ಈಗಿಲ್ಲ. ಈಗ ಸಮಯ ಸಂದರ್ಭದಲ್ಲಿ ನಿಮ್ಮನ್ನು ಬಹಳಷ್ಟು ಆತ ದೂರ ತಳ್ತಾ ಇದ್ದಾನೆ. ಇದು ನಿಮಗೆ ಸಹಿಸಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಎಂಬತಕ್ಕಂಥ ಒಂದು ಮಾತು, ವಿಷಯ, ಮನಸ್ಥಿತಿ ನಿಮ್ಮಲ್ಲಿ ನಿರ್ಮಾಣ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಇದನ್ನು ಪುನರ್ಸ್ಥಾಪನೆ ಹೇಗೆ ಮಾಡ್ಬೋದು, ಕಳ್ಕೊಂಡಿರ್ತಕ್ಕಂಥ ವಿಶ್ವಾಸ ಹೇಗೆ ನಾವು ವಾಪಸ್ ಪಡಿಬೋದು, ದೂರ ಹೋಗಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಹೇಗೆ ಸಂಪಾದನೆ ಮಾಡ್ಬೋದು, ಅವರ ಅಗಲಿಕೆಯಿಂದ ನೀವು ಆಗ್ತಾ ಇರ್ತಕ್ಕಂಥ ನಿಮ್ಮಲ್ಲಿರ್ತಕ್ಕಂಥ ನೋವು, ಉಪದ್ರವ, ಕಾಡಾಟಗಳನ್ನು ಹೇಗೆ ಪರಿಹರಿಸ್ಕೊಳ್ಬೋದು, ಹಾಗೆ ಆ ವ್ಯಕ್ತಿನ ಮತ್ತೆ ನಿಮ್ಮ ಜೀವನದಲ್ಲಿ ಬರ ಮಾಡಿಕೊಳ್ಳಿಕ್ಕೆ ಯಾವ ತಂತ್ರ ಇದೆ, ಯಾವ ಪರಿಹಾರ ಇದೆ, ಯಾವ ವಿಷಯಾಧಾರಿತವಾಗಿ ನಾವು ಇದನ್ನು ಬಗೆಹರಿಸ್ಕೊಳ್ಳು ಎಂಬುದಾಗಿ ನಿಮ್ಮಲ್ಲಿ ಯೋಚನೆಗಳು ಬಹಳಷ್ಟು ಇರ್ತದೆ. ಇಬ್ಬರು ನಮಗೆ ಇದರ ಸಂಬಂಧಪಟ್ಟ ಹಾಗೆ ಮಾಹಿತಿ ಹೇಳಿ ಗುರುಗಳೇ ಎಂಬುದಾಗಿ ಕೇಳಿದರು. ಹಾಗಾಗಿ ನಾನು ಈ ವಿಷಯ ತಿಳಿಸ್ತಾ ಇದ್ದೇನೆ. ನೋಡಿ, ಇದನ್ನು ತಾವು ಮಂಗಳವಾರದ ದಿವಸ ಮಾಡಿ. ಮಂಗಳವಾರದ ದಿವಸ ಈ ತಂತ್ರವನ್ನು ತಾವು ಮಾಡೋದ್ರಿಂದ ಖಂಡಿತವಾಗಿ ಅಗಲಿರುವ, ದೂರ ಆಗಿರುವ ಅಥವಾ ನಿಮ್ಮನ್ನು ಬಹಳಷ್ಟು ನಿಕೃಷ್ಟವಾಗಿ ಕಾಣ್ತಾ ಇರ್ಬೋದು, ಅಥವಾ ನಿಮ್ಮ ಒಂದು ನೆರಳು ಕಂಡರೂ ಅವರು ಸಹ್ಯ ಪಡ್ತಾ ಇಲ್ಲ ಅಂತಹ ವ್ಯಕ್ತಿ ನಿಮ್ಮನ್ನು ಬಹಳಷ್ಟು ನೂಕಿದ್ದಾನೆ ಆಚೆ, ಅಂಥವರು ಸರಿಯಾಗಿ ಮತ್ತೆ ಬರಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಈ ತಂತ್ರದಲ್ಲಿದೆ. ಸರಳವಾಗಿರ್ತಕ್ಕಂಥದ್ದೇ ಹೇಳ್ತಾ ಇದ್ದೇನೆ, ಯಾಕಂದರೆ ಸರಳವಾಗಿರೋದನ್ನೇ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ನಿಮಗೆ. ಹಾಗಾಗಿ ನೋಡಿ, ಮಧ್ಯಾಹ್ನ 3ರಿಂದ 4, 4:30 ಒಳಗಡೆ, ಅಂದರೆ ಆ ಸಮಯದಲ್ಲಿ ರಾಹು ಕಾಲ ಇರ್ತದೆ ಮಂಗಳವಾರ ದಿವಸ. ಸ್ವಲ್ಪ ಈ ಭಾಗದಲ್ಲಿ ವೇರಿಯೇಷನ್ ಆಗ್ತಕ್ಕಂಥದ್ದಿದೆ, ಕೆಲವೊಮ್ಮೆ 3 ನಿಮಿಷ ಹೆಚ್ಚು ಕಡಿಮೆ ಆಗ್ತದೆ ಎಲ್ಲ ಒಂದು ವ್ಯವಸ್ಥೆ ಪ್ರಕಾರ ನೋಡೋದಾದರೆ. ನೀವು ಈ ಸಮಯವನ್ನು ತೆಗೆದುಕೊಳ್ಳಿ ಸಾಕು. 3ರಿಂದ 4:30 ಒಂದು ಸಮಯ ರಾಹುಕಾಲ ಮಂಗಳವಾರದ ದಿವಸ. ಈ ಮಂತ್ರನ ಆ ಸಮಯದ ಪೂರ್ತಿ ಜಪ ಮಾಡ್ತಾ ಹೋಗಿ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಹ್ರೀಂ ಶ್ರೀಂ. ಇಲ್ಲಿ ಶ್ರೀಂ ಎಂಬುದಾಗಿ ಆಗಿದ ತಕ್ಷಣ ಯಾವ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾನೆ ಅಥವಾ ದೂರ ಆಗಿದ್ದಾರೆ ಆ ವ್ಯಕ್ತಿಯ ಹೆಸರು, ಅಂದರೆ ಯಾರನ್ನು ಬರಮಾಡಿಕೊಳ್ಬೇಕೆಂಬುದಾಗಿ ಮತ್ತೆ ಸರಿ ಹೊಂದಬೇಕೆಂಬತಕ್ಕಂತಹ ಒಂದು ಮನಸ್ಥಿತಿ ಇದೆ, ಆ ವ್ಯಕ್ತಿಯ ಹೆಸರು ಓಂ ಹ್ರೀಂ ಶ್ರೀಂ, ಆ ವ್ಯಕ್ತಿಯ ಹೆಸರು. ನಂತರ ಸಿದ್ಧಿ ಕುರುಕುರು ಸ್ವಾಹ, ಇಷ್ಟೇ ಮಂತ್ರ. ನಾನು ಉದಾಹರಣೆಗೆ ದೇವದತ್ತ ಎಂಬುದಾಗಿ ತೆಗೆದುಕೊಳ್ತೇನೆ, ಒಂದು ಅಕ್ಷರ ಹೆಸರನ್ನು ತೆಗೆದುಕೊಳ್ತಾ ಇದ್ದೇನೆ. ಓಂ ಹ್ರೀಂ ಶ್ರೀಂ ದೇವದತ್ತ ಸಿದ್ಧಿ ಕುರುಕುರು ಸ್ವಾಹ. ಈ ದೇವದತ್ತ ಎಂಬತಕ್ಕಂತಹ ಜಾಗದಲ್ಲಿ ನಿಮ್ಮ ಸಾಧ್ಯ ವ್ಯಕ್ತಿ ಯಾರಿದ್ದಾರೆ ಆತ. ಇದನ್ನು ಅನ್ವಯಿಸಿಕೊಂಡು ಈ ಮಂತ್ರವನ್ನು 3ರಿಂದ 4:30, 4:30 ಒಳಭಾಗದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಬಾರಿ ರಾಹುಕಾಲ ಮಂಗಳವಾರ ದಿವಸ ತಾವು ಜಪ ಮಾಡಿ ಪಠಿಸಿ. ಖಂಡಿತವಾಗಿ ದೂರ ಆಗಿರ್ತಕ್ಕಂಥವ್ರು ಬಂದೇ ಬರ್ತಾರೆ. ಮೊದಲನೇ ವಾರ ಮಾಡಿ, ಎರಡನೇ ವಾರ ಮಾಡಿ, ಸಾಧ್ಯವಾದರೆ 5 ವಾರ ಮಾಡಿ ಸಾಕು. ಖಂಡಿತ ನಿಮ್ಮ ಕೆಲಸ ಆಗುತ್ತೆ ಎಂಬುದರ ಒಂದು ವಿಶ್ವಾಸದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಮಾಡಿ. ಇದರಿಂದ ನಿಮ್ಮ ಏನು ಮನಸ್ಸಿನಲ್ಲಿ ಒಂದು ಕೋಲಾಹಲ ಇದೆ ಅಥವಾ ಆ ವ್ಯಕ್ತಿಯ ಬಗ್ಗೆ ನಿಮಗಿರ್ತಕ್ಕಂಥ ಒಂದು ಆತ್ಮಾಭಿಮಾನನೋ ಅಥವಾ ಆತ್ಮಸ್ಥೈರ್ಯ ಕಳ್ಕೊಂಡಿದ್ದರೋ ಅವೆಲ್ಲವೂ ಕೂಡ ಸರಿ ಹೋಗಿ ಒಂದು ಒಳ್ಳೆಯ ರೀತಿಯಲ್ಲಿ ಬರಮಾಡಿಕೊಳ್ಳಿ. ಮಾಡಿ, ಎಲ್ರಿಗೂ ಶುಭ ಆಗುತ್ತೆ. ಹಾಗೆ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬಂದು ಭೇಟಿಯಾಗಿ. ಎಲ್ಲರಿಗೂ ಕೂಡ ಶುಭ ಆಗಲಿ. ನಮಸ್ಕಾರ.